ಹಲೋ, ನಮಸ್ಕಾರ ಮಾತೆರೆಗ್ಲ, welcome back to my channel. ಎನ್ನ ವಾಯ್ಸ್ ಏತ್ ಕ್ಲಾರಿಟಿ ಉಂಡಾ ಇಜ್ಜ ಗೊತ್ತುಜಿ, ಫ್ಯಾನ್ ಬೇತೆ ಆನ್ ಉಂಡು, ಬಟ್ ವಾಯ್ಸ್ ಓವರ್ ಯಾನ್ ಅರ್ಜೆಂಟ್ ಆದ್ ಕೊರ್ದು ಈ ವಿಡಿಯೋನು ಅಪ್ಲೋಡ್ ಮಲ್ತೊಂದುಲ್ಲೆ. ದಾಯೆ ಪಂಡ ಕತ್ತಲೆಗ್ ಒಂಜಿ eight thirty to nine o'clock ಮುಟ ಯಾನ್ ನೈನ ನೈನ್ ಫಿಫ್ಟೀನ್ ಮುಟನ ದಾದನ ಯಾನ್ ಕದ್ರಿ ಗ್ರೌಂಡ್ ಇತ್ತೆ. ದಾಯೆ ಪಂಡ ಮೂಲು ಜ್ಯೋತಿರ್ಲಿಂಗ ತೂಪುನಂಚಿನ ಅವಕಾಶ ಉಂಡು. ಅರ್ಜೆಂಟ್ ಆದ್ ಈ ವಿಡಿಯೋ ಅಪ್ಲೋಡ್ ಮಲ್ಪರೆ ಕಾರಣ ದಾದ ಪಂಡ ಉಂದು ನಿಕಲೆಗ್ಲ ತೂವರೆ ಇತ್ತಂಡ ಎಲ್ಲೆ ಲಾಸ್ಟ್ ಡೇ ಆದುಪ್ಪುಂಡು. ಇನಿ ಸಿಕ್ಸ್ಟೀನ್ತ್ ಅತೆ, ಎಲ್ಲೆ ಸೆವೆಂಟೀನ್ತ್ ಎಲ್ಲೆ ಲಾಸ್ಟ್ ಡೇ ಪಂಡೆರಕುಲು. ಅಂಚಾದ್ ನಿಕಲೆಗ್ ಪೋರೆ ಇತ್ತಂಡ ಬಲೆ ಕದ್ರಿ ಗ್ರೌಂಡ್ ಬತ್ತಾಡ ನಿಕಲೆಗ್ ಉಂದೆನ್ ತೂವೊಲಿ, ಓಕೆನಾ? ಈ ಜ್ಯೋತಿರ್ಲಿಂಗದ ದರ್ಶನ ಪಡೆಯೊನ್ಲೆ. ಅಂಚನೆ ಐತೊಟ್ಟುಗೆ ಕೆಲವೊಂಜಿ ಮಸ್ತ್ ಎಡ್ಡೆಂತಿನ ಪಾತೆರ ಪಂಡ ಪರಮಾತ್ಮ ಪಂಡ ಏರು, ಆ ಎಂಕಲ್ನ ಆತ್ಮದ ಬಗ್ಗೆ ಇಂಚ ಪೂರ ಕೆಲವೊಂಜಿ ಡೀಟೇಲ್ಸ್ ನ್ ಆರ್ ಪಂತಿನ ಯಾನ್ ವಿಡಿಯೋ ಕ್ಯಾಪ್ಚರ್ ಮಲ್ತದೆ ನಿಕಲ್ನೊಟ್ಟು ಶೇರ್ ಮಲ್ತೊಂದುಲ್ಲೆ. ಅಂಚಾಂದ್ ಪೋವಂದೆ ಮಿಸ್ ಮಲ್ಪೊಚ್ಚಿ. ಇಂಚ ವಿಡಿಯೋ ತೂಪುನೆಕ್ಲ ಡೈರೆಕ್ಟ್ ಆದ್ ಪೋದು ತೂಪುನೆಕ್ಲ ಡಿಫ್ರೆನ್ಸ್ ಉಂಡು. ಸೊ ನಿಕಲೆಗ್ ತೂವರೆ ಇತ್ತುಂಡ ಎಲ್ಲೆ ಲಾಸ್ಟ್ ಡೇ ಪಂಡ February seventeenth last day. So ಇತ್ತೆ ಸದ್ಯಗ್ ಉಂದೆನ್ ತೂಲೆ.
ನಾ ಬಿಸಾಕ್ತಿದ್ದೆ ಹಂಗ ಬಂದ್ ಕೇಸಿ ಅನಾಹುತ ಕಷ್ಟ ಅದು ಮತ್ತು.
ಪೋಪೆ ಯಾನ್.
ಎಕ್ಸ್ಪ್ಲೇನ್ ಮನ್ಪುನ ದಾದ ಪಂಡ ಆಧ್ಯಾತ್ಮಿಕ ಸ್ಪಿರಿಚುವಾಲಿಟಿ ದಾದ ಪಂಡ ನಮ್ಮ ಶರೀರ ನೆನಪುವ ಶರೀರದ ಸಂಬಂಧಡುಲ್ಲ ಸಂಬಂಧಗಳು ಕೂಡ ಅದು ದಿಂಜ ಕೆಲಸ ಕಾರ್ಯಗಳು ಮಂತೊಂದುಪ್ಪ ನಮ್ಮ. ಆಂಡ ನಿಜವಾದ ನಮ್ಮ ಏರು ನಮ್ಮ ಜೀವನದ ಉದ್ದೇಶ ದಾದ ಪನ್ಪುನ ಮರತು ಬಿಡ್ಪ ನಮ್ಮ ಜೀವನದ ದಾದ ನಮ್ಮ ಏರು ಪನ್ಪುನ ನಮ್ಮ ತೋಜಾವ ನಮ್ಮ ನಿಜವಾದ ಈ ಶರೀರದ ಮೂಲಕ ಪಾತ್ರವನ್ನು ಮನ್ಪುನ ಒಂಜಿ ಅಜರ ಅಮರ ಅವಿನಾಶಿ ಆತ್ಮ ಜ್ಯೋತಿ ಸ್ವರೂಪ.
ಹ್ಮ್
ಇತ್ತ ನಾವು ಏರಾಂಡ ಶರೀರ ಬುಡಿ ಎರಡ ನಮ್ಮ ಶರೀರ ಜಬುಡ ದಾದ ಬಂತು ನಮ್ಮನ್ನು ಬುಡ್ದು ಪೋಯೇರು ಏರು ಬುಡ್ದು ಪೋಯೇರು ಶರೀರ ಅವಲ್ಲೇ ಉಂಡು ಕಣ್ಣುಂಡು ಕೆಬಿ ಉಂಡು ಕಣ್ಣೆಡು ತೂಪ ನಮಗೆ ಆತ್ಮ ಆ ಶರೀರ ನಡಪುನ ಶಕ್ತಿ ಏತು ಶಕ್ತಿ ಪುಣ ಆತ್ಮಗು ಇಡೀ ಶರೀರನ ದೆತ್ತು ಕೊರಪು.
ಹ್ಮ್ ಆತ್ಮ ಆ.
ಆಂಡ ಶರೀರ ಬುಡ್ನ ನಾಲ್ ಜನ ಬುಡಾದು ಕಾರ್ ಎಂಚ ಉಪ್ಪುಂಡು ನಮ್ಮ ಕಾರ್ ಡ್ರೈವ್ ಮನ್ಪುನಾಗ ಡ್ರೈವರ್ ಇತ್ತನ ಮಾತ್ರ ಕಾರ್ ಅಂಚನೆ ಆತ್ಮ ನಮ್ಮ ಆ ಸ್ಮೃತಿ ಉಪ್ಪುಜ ನಮ್ಮ ಶರೀರ ಬೊಕ್ಕ ಶರೀರದ ನೀಡ್ಸ್ ಪೂರ ನಮ್ಮ ಅಗತ್ಯ ಲೈಕ್ ಬೋಡದೇ ನಮ್ಮ ಜೀವನ ಪೂರ ಆಯ್ತು.
ಕಾರ್ ಅಲ್ಲಿ. ಹ್ಮ್.
ನಮ್ಮ ಸ್ಪಿರಿಚುವಲ್ ನಮ್ಮ ಸ್ಪಿರಿಚುವಲಿ ಎಡ್ಡಾವಡು, ಆಧ್ಯಾತ್ಮಿಕವಾದ ನಮ್ಮ ಎಡ್ಡಾವಡು ನಮ್ಮ ಕೆಲಸಕ್ಕೆ ಹೋಗ್ತದೆ. ನಿಜವಾದ ನಮ್ಮ ನಮ್ಮ ಅರ್ಥ ಮನ್ಪೊಡು. ಶರೀರದ ನಮ್ಮ ಸ್ಮೃತಿ ಇತ್ತಂದ್ರೆ ಶರೀರದ ಆಧಾರದ ನಮ್ಮ ಪಪ್ಪ ಅಮ್ಮ ಜೋಕುಲು ಐತ ಐತೆ ಆ ಒಂಜಿ ಸರ್ಕಲ್ದವುಲೇ ನಮ್ಮ ಥಿಂಕಿಂಗ್ ಒಪ್ಪುಂಡು ಆಯ್ತಾ ಪಿದೈ ನಮ್ಮ ಪೋಪುಜಿ. ಆಂಡ ನಮ್ಮ ಆತ್ಮ ಎಂತಂಡ ಸ್ಪಿರಿಚುವಲ್ ಸ್ಪಿರಿಟ್ ಸ್ಪಿರಿಚುವಾಲಿಟಿ ಪಂಡ spirit, spirit is the energy. ಆತ್ಮ ಆತ್ಮ ಪನ್ಪುನ ಶಕ್ತಿ ಎನರ್ಜಿ. I ಐತ ಬಗ್ಗೆ ನಮ್ಮ ಚಿಂತನೆ ಮನ್ಪುಜ. ನಮ್ಮ ಮೂಲು ಯಾಪಲ ಮನ್ಪ ಪೂಜೆ ಪೂರ ಮನ್ಪ ಆಂಡಲ ಒಂಜಿ ಸ್ಥೂಲವಾದ ಉಪ್ಪುಂಡತ್ತಂದೆ ಸ್ಪಿರಿಚುವಲ್ ಐಟ್ ನಮ್ಮ ಎನ್ಲೈಟ್ಮೆಂಟ್ ದಾಲ ಆಪುಜ.
ಹ್ಮ್.
ಐಟ್ ಸ್ಥೂಲವಾದ ಒಂಜಿ ಪೂಜೆ ಮಂತ ಆರತಿ ಮಂತ ಆಂಡ್ ಆಂಡ ಪರಮಾತ್ಮ ಏರು ದಾದ ಐತ ಬಗ್ಗೆ ನಮ್ಮ ಚಿಂತನೆಗೆ ಪೋಪುಜ. ದಿಂಜ ಬುಕ್ ಉಪ್ಪುಂಡು ಐನ್ಲ ಒಂಜಿ ರೆಗ್ಯುಲರ್ ಅದೊಂಜಿ ಜಸ್ಟ್ ಒಂಜಿ ಅಧ್ಯಯನ ಆಪುಂಡತ್ತಂದೆ ನಮ್ಮ ಐಟ್ ಉನ್ನತಿ ಆಪುಜಿ. ಈ ರಾಜಯೋಗದ ಕೋರ್ಸ್ ಇರ್ ಮಂತಾಡ ಸ್ಪಿರಿಚುವಲ್ ಇರೆಗ್ ಎನ್ಲೈಟ್ಮೆಂಟ್ ಆಪುಂಡು. ಸ್ಪಿರಿಚುವಲ್ ಇರ್ ಎಡ್ಡ ಇರ್ನ ಒಂಜಿ ಜೀವನಡ್ ಒಂಜಿ ಸುಖ ಶಾಂತಿ ನೆಮ್ಮದಿ ಪಂಡದಾದ ಪಂಡದು ಇರೆಗ್ ಆ ರೀತಿಯ ಜೀವನ ಮನ್ಪೆರೆ ಸಾಧ್ಯ ಆಪುಂಡು. ಐಕ್ ಈ ಸ್ಮೃತಿ ಫಸ್ಟ್ ಇರೆಗ್ ಬೋಡಾಯಿನ ಯಾನ್ ಏರ್ ನಾನು ಯಾರು ಯಾನು ಆತ್ಮಡ್ ಮನಸ್ಸು ಬುದ್ಧಿ ಬೊಕ್ಕ ಸಂಸ್ಕಾರ.
ಹ್ಮ್.
ಇನ್ನು ಶರೀರದ ದಿಂಜ ನಮಕ್ ಆ ಸಮಸ್ಯೆಲು ಉಪ್ಪುಂಡು. ಐತ ಮೂಲ ಕಾರಣ ಮನಸ್ಸುದ ಸಂಕಲ್ಪ. ನಮಕ್ ಥಾಟ್ ಅನ್ ಕಂಟ್ರೋಲ್ ಮನ್ಪುಣ ಕೈನ ಮಿತ್ತ ಒಂಜಿ ಗಂಟೆ ದೀಲೆ ಪಂಡ ದೀಯರ ಆಪುಂಡು, ದಾದ ಬೋಡಂಡ್ಲ ಶರೀರದ ಮನ್ಪೆರ ಆಪುಂಡು, ನೇನ್ ಕಂಟ್ರೋಲ್ ಮನ್ಪೆರ ಆಪುಂಡ. ಜನ ಇತ್ತ ಸಮಾಜ ಮಲ್ಲ ಸಮಸ್ಯೆ ಮನಸ್ಸು ಕಂಟ್ರೋಲ್ ಆಪುಜಿ. ಓ ನೆಗೆಟಿವ್ ಉಂಡು ಐನ್ ಥಿಂಕ್ ಮನ್ಪೆರ ಬಲ್ಲಿ ಇತ್ತು ಮನ್ಪೆರ ಬಲ್ಲಿ ಆಪುಜಿ. ಕಂಟ್ರೋಲ್ ಇಜ್ಜಿ, ಕಂಟ್ರೋಲಿಂಗ್ ಪವರ್ ಇಜ್ಜಿ ನಮ್ಮಡ. ಅಂಚ ಅದು ಮೊಬೈಲ್ ಇಲ್ಲ ಅಂಚನೆ ಕೆಲವು ಸತಿ ನಮ್ಮ ಬೇತೆ ಬೇತೆ ಕಂಟ್ರೋಲ್ ಮನ್ಪೆರ ತೂಪ ಆತ್ಮದ ಶಕ್ತಿ ಇಜ್ಜಿ.
ಹ್ಮ್.
ಶರೀರದ ಬೇತೆ ಬೇತೆ ರೀತಿಯ ಪ್ರೋಟೀನ್ ಉಪ್ಪುಡು ಅವು ಉಪ್ಪುಂಡು ಪೂರ ನಮ್ಮ ಥಿಂಕ್ ಮನ್ಪು ಆ ಫುಡ್ಡುಲ್ನ ತಿನ್ಪು. ಆತ್ಮದ ಶಕ್ತಿ ಇಜ್ಜಿ. ಆತ್ಮ ಶಕ್ತಿಶಾಲಿ ಆವಡು ಅಪಗ ಜೀವನ ಇರ್ನ ಎಡ್ಡೆ ಆಪುಂಡು. ನೆತ್ತ ಬೊಕ್ಕೊಂಜಿ ಉದ್ದೇಶದಾದ ಪಂಡ ನಮ್ಮ ಏರ್ನ ತೆರೆಪ ಆತ್ಮ ಶರೀರದ ತಂದೆ ತಾಯಿ ಪಪ್ಪ ಅಮ್ಮನಕ್ಲು ಬೇತೆ ಬೇತೆ ಉಪ್ಪೇರು, ಈರ್ನ ಶರೀರದ ಆರ್ನ ಶರೀರದ ಎನ್ನ ಶರೀರದ ಬೇತೆ ಬೇತೆ ಉಪ್ಪೇರು, ನಮ್ಮ ಲೆಕ್ಕನ ಉಪ್ಪೇರು ಕಣ್ಣು ಶರೀರ.
ಹ್ಮ್.
ಆತ್ಮ ಜ್ಯೋತಿ ಸ್ವರೂಪ ಪಾಯಿಂಟ್ ಆಫ್ ಲೈಟ್ ಪಂಡ ಪರಮಾತ್ಮ ಎಂಚ ಉಪ್ಪೇರು ಆರ್ನ ಸ್ವರೂಪ ಎಂಚ ಉಪ್ಪೇರು.
ತೂತಿನಕುಲು ಇಜ್ಜೆರ್
ಇದನ್ನ ಆತ್ಮಲ ನಮ್ಮ ತುಯರ ಆಪುಜಿ ಎಕ್ಸ್ಪೀರಿಯನ್ಸ್ ಅಂತ ಪರಮಾತ್ಮಲ ನಮ್ಮ ಎಕ್ಸ್ಪೀರಿಯನ್ಸ್ ಫೀಲ್ ಮನ್ಪೊಲಿ ಎಕ್ಸ್ಪೀರಿಯನ್ಸ್ ಮನ್ಪೊಲಿ ಥ್ರೂ ಯೋಗ.
ಫೀಲ್ ಆತೆ.
ಅಂಚ ಅಂಚ ಅದು ಯಾನ್ ಎಂಚ ಜ್ಯೋತಿ ಸ್ವರೂಪ ಪಾಯಿಂಟ್ ಆಫ್ ಲೈಟ್ ಈ ಬ್ರೈನ್ ಉಂತುದು ಈ ಶರೀರ ನಡಪು ಪರಮಾತ್ಮಲ ನಿರಾಕಾರ ಜ್ಯೋತಿ ಸ್ವರೂಪ.
ಹ್ಮ್.
ಐಕೆ ಪರಮಾತ್ಮ ಶಿವకు ಜ್ಯೋತಿರ್ಲಿಂಗ ಇತನಿಗೆ ತೂಯಿನ ಮಾತಲಿಂಗಲ ಜ್ಯೋತಿರ್ಲಿಂಗ
ಹ್ಮ್.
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 ಜ್ಯೋತಿರ್ಲಿಂಗ ಪಂಡ ಜ್ಯೋತಿ ಸ್ವರೂಪನಾಯನ ಪರಮಾತ್ಮನ ಲಿಂಗ ಸ್ವರೂಪಡ್ ಪೂಜೆ ಮನ್.
ಹ್ಮ್.
ಇತ್ತೆ ಪರಮಾತ್ಮನ ಪ್ರೀತಿ ಮನ್ಪೊಡು ಪೂಜೆ ಮನ್ಪೊಡು ಹೂ ಪಾಡು ಐಕ್ ದಾದ ಅನ್ಪೊಡು ಒಂಜಿ ದಾದಾನ ಒಂಜಿ ಸ್ವರೂಪ ಮನ್ಪೊಡು. ಅಂಚ ದುಂಬುದ ನಮ್ಮ ಪೂರ್ವಜರು ಒಂಜಿ ಲಿಂಗ ಸ್ವರೂಪ ಮಂತದ್
ಹ್ಮ್.
ರೂಪ.
ಪೂಜೆ ಮಂತೆರ್ ಪಂಡ ಪರಮಾತ್ಮಗ್ ಐಕೆ ಮೂಜಿ ನಾಮ ಉಪ್ಪುಂಡು ಒಂಜಿ ಪಾಯಿಂಟ್ ಆಫ್ ಲೈಟ್ ಪಂಡ ಪರಮಾತ್ಮ ನಿರಾಕಾರ ಅರೆಗ್ ಪೂ ಪಾಡುವ ಪೂಜೆ ಮಾಡ.
ಹ್ಮ್.
ಅಂಚನೆ ನಮ ಎಂಚ ಪಾಯಿಂಟ್ ಆಫ್ ಲೈಟ್ ಪರಮಾತ್ಮಲ ನಿರಾಕಾರ ಜ್ಯೋತಿ ಸ್ವರೂಪ.
ಹ್ಮ್.
ಅರೇನು ಈ ಕಣ್ಣಡು ತೂಯರ ಸಾಧ್ಯ ಇಜ್ಜಿ.
ಹ್ಮ್.
ಬುದ್ಧಿರೂಪಿ ನೇತ್ರ ಪನ್ಪೆರ್ ಮೂಜಿನೆ
ಹ್ಮ್.
ಮೂಜಿ.
ಆಯ್ತು, ಬುದ್ಧಿರೂಪಿ ನೇತ್ರ ಪರಮಾತ್ಮನ ತೂವಲಿ ಅನುಭವ ಮನ್ಪೊಲಿ. ಐಕ್ ಈ ರಾಜಯೋಗ ನಮಕ್ ಹೆಲ್ಪ್.
ಹ್ಮ್.
ಅರನ ಇರ ಅನುಭವ ಮಂತಾಡ ಇರ್ನ ಆತ್ಮದ ಶಕ್ತಿ ಜಾಸ್ತಿ ಆಗ. ಅಂಚ ಇಂದು ಪರಮಾತ್ಮ ಇಂಚ ಭಕ್ತಿಡ್ಲ ನಮ್ಮ ಇಂಚ ಒಂಜಿ ಪೀಠದ ಲೆಕ್ಕ ಮಂತದ್ದು ಐತ ಮಿತ್ತ ಒಂಜಿ ಲಿಂಗ ಸ್ವರೂಪನ ಸ್ಥಾಪನೆ ಮಂತದ್ದು ನಮ್ಮ ಪೂಜೆ ಮಂತು ಒಂದು ಬೈದ.
ಹ್ಮ್.
ಹ್ಮ್.
ಪರಮಾತ್ಮನ ಬೇತೆ ಬೇತೆ ಅಶರೀರಿಯಾರು ಶರೀರ ಜನನ ಮರಣ ಚಕ್ರಡು ಬರ್ಪುಜೆ. ಆರು ಓಂಕಾರ ಓಂಕಾರ ಸ್ವರೂಪ ಜ್ಞಾನೇಶ್ವರ ಬೇತೆ ಬೇತರಿಗೆ ಉದರುಂಡು. ಅಂಡಾರ್ ಜನನ ಮರಣ ಚಕ್ರ ಸುಖ ದುಃಖದ ಚಕ್ರಡು ಬರ್ಪುಜೇರು. ಆರ್ ಐರ್ದು ಪೂರ ಡಿಟ್ಯಾಚ್ ಮೆತ್ತೊಪ್ಪೇರು ನಿರಾಕಾರ.
ಹ್ಮ್.
ಏರು ಶರೀರ ದೇವತನಕ್ಕೆಲ್ಲ ಶರೀರ ಪಡೆವೇರು ಆ ರೀತಿಯ ಜನನ ಮರಣ ಬರ್ಪೇರು.
ಹ್ಮ್.
ಆಂಡ ಪರಮಾತ್ಮ ನಿರಾಕಾರ. ಅದಕ್ಕೆ ಪರಮಾತ್ಮ ಶಿವಗ ಸ್ವಯಂಭೂ ಸತ್ಯಂ ಶಿವಂ ಸುಂದರಂ ಯಾವ ಪ್ರತಿ ಯಾಪಲ ಸತ್ಯ ಸ್ವರೂಪ. ಜನನ ಮರಣ ನಮ್ಮ ಸುಳ್ಳು ಪ್ರತಿಯೊಂಜಿಲುಂಡು ಜೀವನ. ಆರೆ ಯಾಪಲ ಸ್ವಯಂಭೂ ಶಿವ ನಿರಾಕಾರ ಜ್ಯೋತಿಷ್ ಸ್ವರೂಪ. ಅರೆಗೆಲ್ಲ ಒಂಜಿ ಕರ್ತವ್ಯ ಉಂಡು ಈ ಭೂಮಿ ಅವು ಯಾಪಾವಲ್ನ ತೆರಿಯ. ಇತ್ತೊಂದು ಸಾಕಾರ ಲೋಕ ಭೂಮಿ ನಕ್ಷತ್ರ ಯೂನಿವರ್ಸ್ ಬಾರಿ ಮಲ್ಲುಂಡು. ಐತ ಮಿತ್ತೊಂಜಿ ಲೋಕ ಉಂಡು ಆತ್ಮ ಲೋಕ ನಿರಾಕಾರ. ಇದು ಪರಮಾತ್ಮ ನಾವು ಪೂರ ಆತ್ಮ ಜೋಕುಲು ಪರಮ ಆತ್ಮ ನಮ್ಮ ನಮ್ಮ ಸಹ ಸುಖ ದುಃಖದ ಒಂಜಿ ಎಲ್ಲೆ ಗುಬ್ಬಾತೆ ಈ ಭೂಮಿ.
ಹ್ಮ್.
ಸುಖ ದುಃಖ ಪ್ರತಿಯೊರಿಗಳ ಅಕ್ಲಂಕ್ಲ ಪಾರ್ಟ್ ಉಪ್ಪುಂಡು, ಸುಖ ದುಃಖ ದುಃಖದ ಪಾರ್ಟ್. ನಮ್ಮ ಸಮಯಾನುಸಾರ ಈ ಭೂಮಿಗೆ ಬರ್ಪ ನಮ್ಮ ಪಾತ್ರ ಮನ್ಪ ಆನಾಗ ಕೂಡ ಪರಮಧಾಮ ಪೋ. ನಮ್ಮ ಕರ್ಮಾನುಸಾರ ಜನನ ಮರಣ ಚಕ್ರ ಬರೊಂದು. ಏಕೆ ಬನ್ನ ಎಡ್ಡೆ ಕೆಲಸ ಮಂತ್ರ ಎಡ್ಡೆ ಜನ್ಮ ತಿಕ್ಕೊಂಡು ಎಡ್ಡೆ ವಿಷಯ ತಿಕ್ಕೊಂಡು ಪಾಪ ಮಂತನ ಆ ಅನುಸಾರ ಕರ್ಮ ಫಲ ಎಲ್ಲ ತಿಕ್ಕೊಂದೇ ಪೋಪುಂಡು. ಐಕ್ ಪರಮಾತ್ಮದಲ್ಲ ಕಾರಣ ಅತ್ತು ಆರು ದುಃಖ ಕೊರಿ ಆರು ಸುಖ ಕೊರಿ ಇರೆಗ್ ಕರ್ಮದ ಜ್ಞಾನ ಕೊರ್ಪೇರು.
ಹ್ಮ್. ಹ್ಮ್.
ಆ ಆಧಾರ ನಡಪುನ ನಮ್ಮ ಕರ್ತವ್ಯ. ನಡತ ಜೆಂಡ ಐಕೆ ಫಲ ಎಲ್ಲ ತಿಕ್ಕೊಂಡು ಕರ್ಮ ಮಂತಿ ಬೆಟ್ಟಿಗೆ ಆಯ್ತ ಫಲ ನಿಶ್ಚಿತ. ಎಡ್ಡೆ ಮಂತಾಡ ಅವಕಲ್ಲ ಆಳು ಮಂತಾಡಲ್ಲ ಆಯ್ತ ಫಲ. ಒಂಜಿ ಡ್ರಾಮಾ ಅನುಸಾರ ಒಂಜಿ ಭೂಮಿಡ್ ನಡತೊಂದುಂಡು. ಆಯ್ತು.
ಹ್ಮ್. ಹ್ಮ್.
ಹ್ಮ್.
ಬೊಕ್ಕೊಂಜಿ ನಮ್ಮ ಮೇನ್ ವಿಷಯನ ಅರ್ಥ ಮನ್ಪುನ ಮಂಡ ಇಂದು ಏರು ಇಂದು ಏರು ಈ ವಿಷಯ ನಮ್ಮ ಕರೆಕ್ಟ್ ಆದ ಅರ್ಥ ಮನ್ಪು. ನಮ್ಮ ಯಾಪಲ ಬೇರೆ ಶಿವ ಪಂಡದ ನೆನಪು ಆನಂದು ನಿರಾಕಾರ ಶಿವ ನಿರಾಕಾರ ಬೇರೆ ಶರೀರಧಾರಿ ಶಂಕರ.
ಹ್ಮ್.
ಶಿವಗೆ ಯಾಪಲ ತ್ರಿಮೂರ್ತಿ ಶಿವ ಬಂತೆ.
ಹ್ಮ್.
ತ್ರಿಮೂರ್ತಿ ಬಣ್ಣ ಮೂಜಿ ದೇವತೆಗಳ ರಚನೆ ಮಂತದ್ದು ಸ್ಥಾಪನೆ ಪಾಲನೆ ವಿನಾಶದ ಕರ್ತವ್ಯವನ್ನು ಮನ್ಪುನಾರು ಶಿವ ನಿರಾಕಾರ. ಅರೆಗೆ ಶರೀರ ಇಜ್ಜಿ ಐಕೆ ಅರೆಗೆ ಶರೀರದ ಬೇತೆ ಆಧಾರ ಪಡೆದರೆಗೆ ಮನ್ಪೊಡಾಪುಂಡು. ಬ್ರಹ್ಮನ ಮೂಲಕ ಸ್ಥಾಪನೆ, ವಿಷ್ಣುದ ಮೂಲಕ ಪಾಲನೆ, ಶಂಕರನ ಮೂಲಕ ವಿನಾಶ. ಬೇರೆ ಯಾಪಲ ತಪಸ್ವಿ ಸ್ವರೂಪಡು ಪರಮಾತ್ಮ ಬೇರೆ ಅಂಡ ಬೇರೆ ತಪಸ್ವಿ ಸ್ವರೂಪಡು. ಆರ್ ಯಾಪಲ ಶಂಕರನ ಒಂಜಿ ಪಿಕ್ಚರ್ ದಿನ ಐತ ಎದುರು ಒಂಜಿ ಶಿವಲಿಂಗ ಯಾಪಲ ಉಪ್ಪು ದಯಪಂಡ ಆರ್ಲ ಶಿವನ ತಪಸ್ಸು ಮಂತೊಂದುಲ್ಲೆ ನಿರಾಕಾರ ಶಿವನ ತಪಸ್ಸು ಮಂತು. ಬೊಕ್ಕ ನಮ್ಮ ಶಿವರಾತ್ರಿ ಪ್ರತಿಯೊಂಜಿ ದೇವತೆನಕ್ಲ ಬರ್ತ್ಡೇ ಈರ್ನೆಲ್ಲ ಬರ್ತ್ಡೇ ಏನೆಲ್ಲ ಬರ್ತ್ಡೇ ಶಿವಗೆ ಮಾತ್ರ ರಾತ್ರಿ ಇದೆ.
ಹ್ಮ್. <laughs> ಗೊತ್ತುಜಿ.
ಶಿವರಾತ್ರಿ ಪಂಡ ಶಿವನ ಜನ್ಮ ಯಾಪ ಆಪುಂಡು. ನಿರಾಕಾರನಲ್ಲ ಜನ್ಮ ಉಂಡು, ಅಜನ್ಮನಲ್ಲ ಜನ್ಮ ಉಂಡು.
ಹ್ಮ್.
ಅರೆ ಜನನ ಮರಣ ಬರ್ಪುನಾರ ಅಜನ್ಮನ ಜನ್ಮ, ನಿರಾಕಾರ ಶಿವನ ಜನ್ಮ ಯಾಪ ಪಂಡ ಈ ಕಲಿಯುಗದ ಸಮಯ ಯಾಪ ಈ ಭೂಮಿಲಿ ದುಃಖ ಅಶಾಂತಿ ಪೂರ ರೀತಿ ಇಲ್ಲ ಕಷ್ಟ ಉಪ್ಪುಂಡು.
ಹ್ಮ್.
ಪ್ರತಿಯೊಂಜಿ ಆತ್ಮಲ್ಲ ಲೆತ್ತುವರ ಪರಮಾತ್ಮ ನನ್ನ ಈರೇ ಗತಿ ಈರೇ ಮನ್ಪೊಡಾತ ಈ ಭೂಮಿದ ದುಃಖನ ಏರಿರ್ ನನ್ನ ಮನ್ಪೆರೆ ಸಾಧ್ಯ ಉಂಡು. ಪೂರ ರೀತಿಯುಳ್ಳ ವಿಶ್ವಡ ಒಂಜಿ ದಾದ ಉಂಡು ಅಂತ ಪ್ರತಿಯೊಂಜಿ ರೀತಿಯುಳ್ಳ ದುಃಖ ಉಂಡು. ಜನಕುಲು ಬುಲ್ತೊಂದುಲ್ಲೇರು ನನ್ನ ಪರಮಾತ್ಮ ಈರೇ ಭಕ್ತಿಡ ಆ ರೀತಿ ಫಲ ಕೊರೊಂದು ಬೈದೇರು. ಅಣ್ಣ ಪರಮಾತ್ಮನ ಕರ್ತವ್ಯ ಕಲಿಯುಗ ಅಂತ್ಯದ ನಡಪುಂಡು. ಯಾಪ ಈ ಭೂಮಿಡ ಅಜ್ಞಾನ ಅಂಧಕಾರ ಪೂರೆಲ್ಲ ಬಾಡಿ ಕಾನ್ಶಿಯಸ್ ಬತ್ತದು ಕಾಮ ಕ್ರೋಧ ಲೋಭ ಮೋಹ ಅಹಂಕಾರ ಮೇರೆ ಒಂದು ಪೇರು ಒಂಜಿ ಸಮಾಜನೇ ಒಂಜಿ ಅಸ್ಥಿರ ಆದುಂಡು.
ಹ್ಮ್
ಆ ಸಮಯ ಕೂಡ ಸ್ಥಿರ ಸ್ಥಿತಿ ಕೊನೆಯರೆ ಶಿವಗೆ ಭೂಮಿಗೆ ಬರಡಾಪುಂಡು. ಅಜ್ಞಾನ ಅಂಧಕಾರದ ರಾತ್ರಿ ಪರಮಾತ್ಮ ಬರ್ಪೇರೆ. ಐಕ್ ಶಿವ ರಾತ್ರಿಯಿಂದ ನಮ ಶಿವ ಒಂಜಿನ ಬರ್ಪೇರು ಈ ಭೂಮಿಡಿತ್ತನ ಯದಾ ಯದಾ ಧರ್ಮಸ್ಯ ಪನ್ಪೆರ್. ಯಾಪ ಭೂಮಿಡ್ ಅತ್ಯಂತ ಪಾಪ ಜಾಸ್ತಿ ಆಪುಂಡು, ಎಡ್ಡನ್ನಕ್ಲೆ ಬದುಕೆರ್ ದಿಂಜ ಕಷ್ಟ ಆಪುಂಡು, ಬೊಕ್ಕ ದುಃಖ ಅಶಾಂತಿ ಏಕ್ದಮ್ ಜಾಸ್ತಿ ಆಪುಂಡು. ಆ ಸಮಯಡ್ ಪರಮಾತ್ಮನ ಅವತರಣೆ ಈ ಭೂಮಿಡಾದ್ ಪೂರಾ ಸುಖದ ಸಮಾಜ ಈ ಭೂಮಿ ಬರ್ಪುಂಡು. ಒಂಜಿ ಸೀಡಿ ಸ್ಟೆಪ್ ಬೈ ಸ್ಟೆಪ್ ಉಂಡು.
ಹ್ಮ್
ಪ್ರತಿಯೊಂಜಿ ಜನ್ಮ ಮರಣ ಚಕ್ರದ ಒಂಜಿ ಸ್ಟೆಪ್ ಬೈ ಸ್ಟೆಪ್ ಏತ್ ಜನ್ಮ ಆಂಡ್ ನಮ್ಮಡ ನಮ್ಮ ನೆಟ್ ನಾಲ್ ಯುಗದ ವರ್ಣನೆ ಉಂಡು.
ಹ್ಮ್
ನಾಲ್ ಯುಗವೂ ಪೂರ ಇತ್ತವಾ ಯುಗಡುಲ್ಲ ಹಂಡ್ರೆಡ್ ಪರ್ಸೆಂಟ್ ಬೊಕ್ಕ ಐಕು ದುಂಬು ನಾಲ್ ಯುಗ ಹಾ ದ್ವಾಪರ ತ್ರೇತ ಸತ್ಯುಗ ಅವು ಎಂಚ ಇತ್ತನ ಈ ಭೂಮಿಡ್ ಪೂರಲ ಸ್ಟೋರಿ ಪುನಿ ಭರತ ಭೂಮಿದ ಬಗ್ಗೆ ಮಾತ್ರ.
ದ್ವಾಪರ, ಕಲಿಯುಗ, ದ್ವಾಪರ ಯುಗ, ತ್ರೇತಾಯುಗ. ಹ್ಮ್
ಭರತ ಭೂಮಿಯ ಸ್ವರ್ಗ ಭೂಮಿ ಆದಿತ್ತನು.
ಹ್ಮ್
ಈ ಭರತ ಭೂಮಿಡೆ ದೇವತೆಗಳ ಸಾಮ್ರಾಜ್ಯ ಇತ್ತನು. ಸತ್ಯುಗ ತ್ರೇತಾಯುಗಡು ಮುಪ್ಪತ್ತ ಮೂಜಿ ಕೋಟಿ ದೇವತೆಗಳು ಈ ಭೂಮಿಡಿತ್ತೇರು ಎಂದು ಮುಪ್ಪತ್ತ ಮೂಜಿ ಕೋಟಿ ದೇವತೆಗಳು ಈ ಭೂಮಿಡಿತ್ತೇರು.
ಹ್ಮ್ ಹ್ಮ್
ಸತ್ಯುಗಡ ಲಕ್ಷ್ಮೀನಾರಾಯಣನ ಸಾಮ್ರಾಜ್ಯ ಒಪ್ಪುಂಡು, ತ್ರೇತಾಡು ರಾಮಸೀತನ ಸಾಮ್ರಾಜ್ಯ ಒಪ್ಪುಂಡು.
ಹ್ಮ್
ಐಟ್ ಒಂಜಿ ಕಲ್ಪದ ಅರ್ಧದ ಲೆಕ್ಕ ಐನ್ ಐಡ್ದು ಬೊಕ್ಕ ದ್ವಾಪರ ಬರ್ಪುಂಡು. ದೇವತೆನಕಲ್ಲ ಜನನ ಮರಣ ಬರ್ಪೇರು. ಎಂಚ ಆತ್ಮ ಒಂದು ಆತ್ಮದ ಗುಬ್ಬು ಶರೀರ ಪಡೆದು ಜನನ ಮರಣ ಮನ್ನಾಗ ಐತ ಚಾರ್ಜ್ ಕಮ್ಮಿ ಒಂದು ಬರ್ಪುಂಡು, ಎನರ್ಜಿ ಶಕ್ತಿ ಆತ್ಮದ ಕಮ್ಮಿ ಒಂದು ಬರ್ಪುಂಡು.
ಹ್ಮ್
ಐದಕ್ಕ ಅಕ್ಕಲ್ನ ಮನುಷ್ಯರಾದೇ ಪುಟ್ಟೊಂದು ಬರ್ಪೇರು. ಐದಕ್ಕೆ ಇತ್ತ ಸಮಯ ಬರ್ತದೆ ಪೂರೆಲ್ಲ ಕಲಿಯುಗಡುಲ್ಲೇರು. ಒಂಜಿ ಧರ್ಮ ಇತ್ತನು ಸತ್ಯುಗ ತ್ರೇತಾಡು ಸನಾತನ ದೇವಿ ದೇವತಾ ಧರ್ಮ ಇತ್ತೆ.
ಹ್ಮ್
ಐದಕ್ಕ ದ್ವಾಪರಡ್ದೊಕ್ಕ ಬೆತೆ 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 ಧರ್ಮದೆಲ್ಲ ಉದಯ ಆಂಡ್. ಇತ್ತ ಏತು ಧರ್ಮ ಉಂಡು ಭೂಮಿಡ್, ಏತು ಮತ ಉಂಡು, ಏತು ಪಂಥ ಉಂಡು.
ಹ್ಮ್
ಅಂಡ ಏರೆಗೆಲ್ಲ ಆ ಪರಮಾತ್ಮ ಏರು ಪಂಡದು ಯಥಾರ್ಥವಾದ ಜ್ಞಾನ ಎಂಚಿನ ಪಂಡದು ತೆರಿಯರೆ ಸಾಧ್ಯ ಒಂದು ಪೂರ ದಿಕ್ಕಿಡ್ಲ ಗಲಾಟೆ ಒಂದು ಎಂಕಲ್ ಸರಿ ಎಂಕಲ್ ಸರಿ ಎಂಕಲ್ನ ಸರಿ ಎಂಕಲ್ನ ಸರಿ ಸರಿ ಹೋಲ್ಲ ಜಂಚಾರ.
ಹ್ಮ್.
ಆ ಸಮಯದ ಅಜ್ಞಾನ ಅಂಧಕಾರ ಒಂದು ಆತ್ಮದ ಗುಬ್ಬು ಪಂಡ ಆತ್ಮ ಸುರು ಸತೋ ಪ್ರಧಾನ ಒಪ್ಪುಂಡು, ಐದಕ್ಕ ಸತೋ ಬರ್ಪುಂಡು, ಐದಕ್ಕ ರಜೋ ಇತ್ತ ತಮೋ ತಮೋ ಅದಿತ್ತ ತಮೋ ಪ್ರಧಾನ. ಆತ್ಮದ ಒಂಜಿ ಸ್ಟೇಜಸ್ ಅಂಚ ಚಂದ್ರ ಉಪ್ಪುಂಡು, ಚಂದ್ರ
ಹ್ಮ್
ಅಂದ್ ಫುಲ್ ಫುಲ್.
ಪೂರ್ಣಿಮಾಡು ಫುಲ್ ಉಪ್ಪುಂಡು, ಐದಕ್ಕೆ ಎನರ್ಜಿ ಕಮ್ಮಿ ಕಮ್ಮಿ ಅಂತ ಸಪೂರ ಐದಕ್ಕ ಕೂಡ ಮಿತು ಮಿತು ಅದು ಕೂಡ ಪುಣ್ಯ. ಅಂಚನೆ ಆತ್ಮಲ ನಮ್ಮಲ ಜನನ ಮರಣ ಬತ್ತದ ಆದ ನಮ್ಮ ಎನರ್ಜಿ ಯೂಸ್ ಆಪುಂಡು. ಯೂಸ್ ಆದ ಆದ ಅದು ಮೊಬೈಲ್ ಎಂಚ ಯೂಸ್ ಆಪುಂಡು ಹಂಡ್ರೆಡ್ ಪರ್ಸೆಂಟ್ ಬತ್ತು ಬತ್ತು ಟೆನ್ ಪರ್ಸೆಂಟ್ ಕೂಡ ಚಾರ್ಜಿಗೆ ದೀವಡೆ ಎಡ್ದೊಕ್ಕ.
ಹ್ಮ್ ಹ್ಮ್
ಅಂಚನೆ ಆತ್ಮಲ ಜನನ ಮರಣ ಬತ್ತದ ಶಕ್ತಿ ಕಮ್ಮಿ ಆಪುಂಡು. ಬೇತೆ ಬೇತೆ ನಮ್ಮ ವಿಧಿನ ಯೂಸ್ ಮಂತ ಬೇತೆ ಬೇತೆ ರೀತಿಯ ಭಕ್ತಿ ಮಂತ ಬೇತೆ ಬೇತೆ ಟೈಪ್ ಯೋಗನ್ ಪೂರ ಮಂತ ದ್ವಾಪರ ದೋಕ ಶಾಸ್ತ್ರದ ಅಧ್ಯಯನ ಅವು ಮಂತ ಅಂದು ಮಂತ ಆಂಡಲ ಆತ್ಮದ ಕಲೆ ಆತ್ಮದ ಗುಣ ಶಕ್ತಿಲು ಕಮ್ಮಿ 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 ಆದ ಆತ್ಮ ದಿಂಜ ವೀಕ್ ಆದ. ಈ ಸಮಯಡ್ ಆ ಸಮಯಡ್ ದಿಂಜ ದುಃಖ ಈ ಭೂಮಿಡಾನ ಪರಮಾತ್ಮನ ಅವತರಣೆ ಭೂಮಿಡ ಆಪುಂಡು.
ಐಕೆ ಪನ್ಪುನ ಯದಾ ಯದಾ ಧರ್ಮಸ್ಯ ಯಾಪದ ಅಧರ್ಮ ಜಾಸ್ತಿ ಆಪುಂಡು ಅನೇಕ ಧರ್ಮದ ವಿನಾಶ ಮಂತು ಒಂಜಿ ಸತ್ಯ ಧರ್ಮದ ಸ್ಥಾಪನೆ ಮಂತಾರೆ ಪರಮಾತ್ಮ ಭೂಮಿ ಬರ್ಪೇರು. ಆರು ಸುರು ಬ್ರಹ್ಮನ ಶರೀರದ ಆಧಾರ ಪಡೆಪೇರು ಸಾಕಾರ ದಯಪಂಡ ನಿರಾಕಾರಗ ಶರೀರದ ಆಧಾರ ಇರೆಗ್ ಪಾತೆರೊಡಂಡ ಶರೀರ ಇತ್ತನ ಮಾತ್ರ ಪಾತೆರ್ಲಿ ತೂವೊಲಿ ಕೇನೊಲಿ ಪರಮಾತ್ಮಗಲ ನಿರಾಕಾರ ನೆಕ್ ಬ್ರಹ್ಮ ಪನ್ಪನ ಪುದರ್ ಕೊರ್ದು ಆರ್ನ ಮೂಲಕ ಸ್ಥಾಪನದ ಕರ್ತವ್ಯ ಮಂತೊಂದುಲ್ಲೆ. ರೈಕಿ ಸಂಸ್ಥೆದ ಪುದರ್ ಬ್ರಹ್ಮಕುಮಾರಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ. ಈಶ್ವರೀಯ ವಿಶ್ವವಿದ್ಯಾಲಯ university all over the world ಉಂಡು, ನೂತ ನಲ್ಪ ದೇಶಡುಂಡು. ಪರಮಾತ್ಮನ ದಿವ್ಯ ಕರ್ತವ್ಯ ಬ್ರಹ್ಮನ ಮೂಲಕ ಅವನು ಈ ಜ್ಞಾನ ಕೊರ್ದು ಯೋಗದ ಮೂಲಕ ಪರಿವರ್ತನದ ಕರ್ತವ್ಯ ಅವನು. ಬ್ರಹ್ಮನ ಜೋಕುಲು ಏರು ಮುಖವಂಶಾವಳಿ ಪನ್ಪೇರು. ಬ್ರಹ್ಮನ ಮುಖವಂಶಾವಳಿ ಪಕ್ಕ ಕುಖವಂಶಾವಳಿ. ಬ್ರಹ್ಮನ ಮುಖರ್ದು ಏರ್ನ ಜ್ಞಾನ ಕೇಂಡೇರು ಏರ್ ಆ ಜ್ಞಾನ ಪರಮಾತ್ಮನ ಜ್ಞಾನ ಬ್ರಹ್ಮನ ಜ್ಞಾನ ನಿರಾಕಾರ ಪರಮಾತ್ಮನ ಜ್ಞಾನನ ಬ್ರಹ್ಮನ ಮುಖ ಕಮಲದ ಏರು ಕೇಂದ್ರ ಆ ಜೀವನಡೆಯನ್ನು ಧಾರಣೆ ಮಂತೆ ಪವಿತ್ರತೆ ಶುದ್ಧತೆಯನ್ನು ಧಾರಣೆ ಆತ್ಮದ ದಿಂಜ ಕಲೆ ಬುಡ್ದು ಎಂಚ ಕರ್ಬಾಗ ಮಣ್ಣು ಬತ್ತನೆ ಎಂಚಂದು ಆಪುಂಡು ಐನ್ ಬೊಕ್ಕ ಒಂಚೂರು ದೆಕ್ಕದ ಐನ್ ಕ್ಲೀನ್ ಮನ್ಪೊಡು. ಅಂಚನೆ ಆತ್ಮಲ ಜನನ ಶರೀರ ಕ್ಲೀನ್ ಮನ್ಪರ ದಿಂಜ ವಸ್ತುಲು ಉಂಡು ಇರ್ಡ ಕೆಲವರು ಮೀಪು ನಾವು ಒಂದು ಮುಣ್ಣು ಆತ್ಮನೆಂಚ ಶುದ್ಧ ಮನ್ಪು ಪರಮಾತ್ಮನ ಜ್ಞಾನ ಆ ಯೋಗಡ್ ಆತ್ಮ ಶುದ್ಧಿ ಆಪ ಆ ಶುದ್ಧ ಆಯನ ಆತ್ಮ ಕಲಿಯುಗಂದಿತ್ತೆ ಎಕ್ದಮ್ ಲಾಸ್ಟ್ ಸ್ಟೇಜ್ ಉಂಟು.
ಹ್ಮ್
Any time third world war can start, any time.
hmm Hmm
Atomic energy ಇತ್ತು ಭೂಮಿಡ್ ಸ್ಟೋರ್ ಮಂದಿ ಬಂಡ ಪತ್ತು ಸರ್ತಿ ಭೂಮಿನ ಬೊನ್ಯ ಮನ್ಪೊಲಿ ಆತ್ ಅಟಾಮಿಕ್ ಎನರ್ಜಿ ಭೂಮಿಡ್ ಉಂಟು. ಹೈಡ್ರೋಜನ್ ಬಾಂಬ್ ಆ ಬಾಂಬ್ ಈ ಬಾಂಬ್ ಒಂಜಿ ತಿಕ್ಕಡ್ ಒಂಜಿ ಎಲ್ಲಿಯ ಸ್ಪಾರ್ಕ್ ಆಂಡ ಫಿನಿಶ್ ಇರಿ ಒರಿಲ ಒರಿಯರ ಸಾಧ್ಯ ಜಾಸ್ತಿ ಎನರ್ಜಿ ಉಂಟು. ಬೊಕ್ಕ ಭೂಕಂಪ ಪ್ರಾಕೃತಿಕ ಪ್ರತಿಯೊಂಜಿಲ ಒಂಜಿ ಟಾಪ್ ಮನ್ನ ಲಾಸ್ಟ್ ಸ್ಟೇಜಿಗೆ ಬರಿದುಂಡು. ಧರ್ಮ ಧರ್ಮದ ದಲ ಕೇನೊಡು ನಿಜ್ಜಿ ಪೂರೆಲ್ಲ ರೆಡಿ ಆದ ಒಲ್ಲೆ ಅಂಚ ಉಂಡು ಪಂಡ ಆ ಮೂಜಿ ರೀತಿಡ್ಲ ವಿನಾಶದ ಒಂಜಿ ಸೀನ್ ನಡತೊಂದು ಐತೊಟ್ಟಿಗೆ ಪರಮಾತ್ಮನ ಕರ್ತವ್ಯ ಎಲ್ಲ ನಡತೊಂದು ದಯಪಂಡ ಕಲಿಯುಗ ವಿನಾಶ ಅದು ಮುಗೀಜಿ ಎಡ್ದೊಕ್ಕ ಹೊಸ ವರ್ಲ್ಡ್ ಸ್ಥಾಪನೆ ಎಂಚ ರಾತ್ರಿ ಒಪ್ಪುಂಡು ಎಕ್ದಮ್ ಗಾಢ ರಾತ್ರಿ ಆಪುಂಡು ರಡ್ಡು ಗಂಟೆ ಒಂಜಿ ಗಂಟೆ ಎಡ್ದಕ್ಕ ಕೂಡ ಬೊಲ್ಪ ಆಪುಂಡು ಐನ್ ಉಂತಾರ ಸಾಧ್ಯ ಇಜ್ಜಿ ಒಂದು ಕರ್ತವ್ಯ ನೈಕ್ ಬ್ರಹ್ಮ ಮುಹೂರ್ತ ಪನ್ಪುನ ಏಕೆ ನಾಲ್ಕು ಗಂಟೆ ಬ್ರಹ್ಮ ಮುಹೂರ್ತ ಪಂಡ ಕಲ್ಪಡು ಬ್ರಹ್ಮ ಮುಹೂರ್ತ ಇತ್ತದ ಸಮಯ ಕಲಿಯುಗ ಅಂತ್ಯ ಬೊಕ್ಕ ಸತ್ಯುಗದ ಆದಿದ ಸಮಯ ಬ್ರಹ್ಮ ಮುಹೂರ್ತ.
ಹ್ಮ್ ಅಂದ್ ಹ್ಮ್
ವೈಟಿ ಆ ಚಿತ್ರ ಡೈರೆಕ್ಟ್ ಇಡಬೇಕು ಯುಗದ ಒಂಜಿ ಸೃಷ್ಟಿ ಚಕ್ರದ ರೂಪ ನೆಟ್ಟ ತೋಜಾದೆ ನೆಟ್ಟು ಸ್ವಸ್ತಿಕ ನಮಯ ಫಲಪಾಡ ಮೂಲು ಶುಭ ಬೊಕ್ಕನ್ನು ಲಾಭ ಅಂಚ ಬರ್ಪೆ ನಮ್ಮ ಸ್ವಸ್ತಿಕ ದಾಯ ಪಾಟ್ ಒಂದು ನಾಲು ಯುಗದ ದರ್ಶನ ಮನ್ಪುಂಡು ನಮಕ್.
ಹ್ಮ್ ಹ್ಮ್
ಸತ್ಯುಗ ತ್ರೇತಾಯುಗ ದ್ವಾಪರ ಯುಗ ಕಲಿಯುಗ. ಎಂಚ ಸುರುಕು ಪಂಡೆ ಸತ್ಯುಗ ತ್ರೇತಾಡ ದೇವತನಕಲ ಸನಾತನ ದೇವಿ ದೇವತಾ ಧರ್ಮ ಇಡೀ ವರ್ಲ್ಡ್ ಒಂಜೇ ಧರ್ಮ ಒಂಜೇ ವಿಚಾರ ಒಂಜೇ ಸುಖ ಶಾಂತಿ ನೆಮ್ಮದಿ ಒವೇ ರೀತಿದ ಮತ್ ಬೇತೆ ಮತ ಹೆಚ್ಚು. ದ್ವಾಪರ ಬತ್ತಿನ ಬೊಕ್ಕ ಬೇತೆ ಬೇತೆ ಧರ್ಮದ ಉದಯ ಇಸ್ಲಾಂ ಬೌದ್ಧಿ ಕ್ರಿಶ್ಚಿಯನ್ ಬೇತೆ ಬೇತೆ ಮತ ಪಂತನ್ ಪೂರೆಲ್ಲ ಪರಮಾತ್ಮನೇ ಪಂತರ ಪಂಡ ಅಣಕ್ಲ ವಿಧಿ ಬೇತೆ.
ಇತ್ತ ಬತ್ತು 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 ಕಲಿಯುಗ ಬರ್ತೇನೆ. ಬೇತೆ ಬೇತೆ ಧರ್ಮಡ ಧರ್ಮದೊಲೈ ಧರ್ಮ ಅಕ್ಲ ಡಿವೈಡ್ ಐಟ್ ಡಿವೈಡ್ ಡಿವೈಡ್ ಪೂರ ಮರತಲೆಗೆ ಗೆಲ್ಲೆ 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 ಬೈದನು. ಇತ್ತ ಏತು ಬೈದನು ಅನೇಕ ಧರ್ಮ ಆತನ. ಅಂಚಾದ ಏಕಮತ ಇಚ್ಚ್, ಅಂಚಾದ ಸುಖ ಶಾಂತಿ ಇಚ್ಚ್. ಪ್ರತಿಯೊಬ್ಬರ ಜೀವನಡು ವಾ ರೀತಿ ಕರ್ಮ ಮನ್ಪೊಡು, ವಾ ರೀತಿ ನಮ್ಮ ಜೀವನ ನಡಪೊಡು ಮನ್ಪುನ ಯಥಾರ್ಥವಾಯಿನ ಸಾದಿ ನಮಕ್ ಓಲ್ಲ ತೋಜು ಬರ್ಪುಜಿ. ಓಲ್ ಪೋಂಡ ಲಾಸ್ಟ್ಗೆ ಒಂಜಿ ಕಾಂಪ್ಲಿಕೇಶನ್ ಕ್ರಿಯೇಟ್ ಆಪುಂಡು. ರೈಟ್. ಅಂಚಾದ್ ಪರಮಾತ್ಮ ಯಾಪ ಬತ್ತು ಜ್ಞಾನ ಕೊರ್ಪ ಐದು ಬೊಕ್ಕ ಈ ಐಕ್ ಸಂಗಮ ಯುಗ ಪನ್ಪೆರ್. ಪರಮಾತ್ಮ ಬರ್ಪುನ ಸಮಯ ಸಂಗಮ ಯುಗ, ಕಲಿಯುಗ ಬೊಕ್ಕ ಸತ್ಯುಗದ ನಡುತ ಸಮಯ ಸಂಗಮ ಯುಗ.
ಹ್ಮ್
ಸಂಗಮ ಪಂಡ ಆತ್ಮ ಪರಮಾತ್ಮನ ಮಿಲನದ ಸಮಯ. ಅಜ್ಞಾನ ಅಂಧಕಾರ ಡಿತ್ತನ ಆತ್ಮಲೇಖ ಜ್ಞಾನ ಕೊರ್ದು ಸುರ್ಜಿತ್ ಪಂಡ ಆ ಜ್ಞಾನದ ಆಧಾರ ಆತ್ಮ ವಾಪಸ್ ತಮ್ಮ ಒರಿಜಿನಲ್ ಸ್ಟೇಜ್ ರಿಸೆಟ್ ಮನ್ಪಿರತ್ತ. ಒಂಜಿ ಒಂಜಿ ಪ್ರೋಗ್ರಾಮ್ ಆದ ಒಂಜಿ ಫಂಕ್ಷನ್ ಆಯಿಂದ್ ಬೊಕ್ಕ ಇನ್ನು ರಿಸೆಟ್ ಬಂದು ರಿಸೆಟ್ ಬಂದು ಕೂಡ ಸೇಮ್ ಸ್ಟೇಜಿಗೆ ಬರ್ತದೆ. ಅಂಚ ಆತ್ಮನ ಚಾರ್ಜ್ ಆಪುನ ಸ್ಟೇಜ್ ಉಂದು. ಐನು ಸಾವಿರ ವರ್ಷಡ್ ಈ ಚಕ್ರ ರಿಪೀಟ್ ಆವೊಂದುಪ್ಪುಂಡು. ಇಂಚ ದಿನ ರಾತ್ರಿದ ಚಕ್ರ ರಿಪೀಟ್ ಆಪುಂಡು. ಕಾಂಡೆ ಮಧ್ಯಾಹ್ನ ಬಯ್ಯ ರಾತ್ರಿ ಅದು ಕೂಡ ಕಾಂಡೆ ಆಪುಂಡು.
ಹ್ಮ್
ಸೇಮ್ ರಿಪೀಟ್ ಚಕ್ರ. ಅಂಚನೆ ಇತ್ತೆ ಕಲಿಯುಗಕ್ಕೆ ಬೈದುಂಡು ಸಂಗಮಯುಗದ ಪರಮಾತ್ಮನ ಜ್ಞಾನ ತಿಕ್ಕೊಂದುಂಡು. ಏರ ಜ್ಞಾನನ ಧಾರಣೆ ಮನ್ಪೇರು ಈ ಕಲಿಯುಗದ ವಿನಾಶ ಆಯನ ಬೊಕ್ಕ ಪರಮಾತ್ಮ ಸ್ಥಾಪನೆ ಮನ್ಪುನ ಸರ್ವಶ್ರೇಷ್ಠ ಸತ್ಯುಗಗ್ ಪೋಯರ ಯೋಗ್ಯ ಆಪೇರು.
ಹ್ಮ್
ಸತ್ಯುಗ ಪರಮಾತ್ಮ ಸ್ಥಾಪನೆ ಮನ್ಪೇರು ಆಂಡ ಐಕ್ ಪೋಪುನ ಯೋಗ್ಯ ಆತ್ಮಲ್ಲ ಬೋಡತ.
ಹ್ಮ್ ಹ್ಮ್
ನಮಕ್ ಆ ಯೋಗ್ಯತೆಲ್ಲ ಬೇಡ. ಆಂಚಿನ ಶೋಕ್ ವರ್ಲ್ಡ್ ಪವಿತ್ರ ದುನಿಯಾಡ್ ನಾವು ಪೋದು ಆತ್ಮಲೆಗ್ ಆ ಗುಣ ಶಕ್ತಿ ಇಜ್ಜಿಂಡ ಆ ರೀತಿದ ನಮ್ಮಡ ಸಂಸ್ಕಾರ ಇಜ್ಜಿಂಡ ಅಲ್ಪ ಪೋದೆಂಚ ಅಲ್ಪಲ ಕಲಿಯುಗನೇ ಪೂರೆಲ್ಲ ಗಲಾಟೆ ಅಂಚ ಅಂಚ ಅಂಚಾದ್ ಪರಮಾತ್ಮ ಆ ಜ್ಞಾನ ಕೊರ್ದು ನಮ್ಮನ್ನು ಪರಿವರ್ತನೆ ಮಂತೊಂದುಲ್ಲೆರ್.
ಹ್ಮ್ ಹ್ಮ್ ಅಂದ್ ಹ್ಮ್
ಅಂಚಾದ್ ಈ ಚಕ್ರ ರಿಪೀಟ್ ಆದಿಡೆ ಬತ್ತದು ಉಂತು ಗಡಿಯಾರದ ಚಕ್ರ ಎಡ್ದು ಬೊಕ್ಕ ಕೂಡ ರಿಪೀಟ್ ಸತ್ಯುಗ ತ್ರೇತ ದ್ವಾಪರ. ಇದು ಚಕ್ರ ಸೃಷ್ಟಿ ಚಕ್ರ ಚಕ್ರ ಯಾಪಲ ತಿರುಗ ರೊಟೇಟಿಂಗ್ ಅವು ಉಂತು ಅಂಚನೆ ಈ ಸಮಯ ಇಂದು ಪರಮಾತ್ಮ ಅವತರಣೆ ಸಮಯ. ನೇನು ಮೇನ್ ನಮ್ಮ ಅರ್ಥ ಮನ್ಪುನ ಮೂಜಿ ವಸ್ತುಲು ನಾ ಯಾನಿ ಏರು ಅವು ಮೇನ್ ಆತ್ಮ ಶರೀರದ ನಿಂತ ನೀರೇ ದಿಂಜ ಇದಾಯ್ತು ಉಂಡು. ಒಂಜಿ ನಮ್ಮ ಪರಿವಾರ ಕುಟುಂಬ ಅವು ದಿಂಜ ಉಂಡು ಅವು ಶರೀರದ ಸಂಬಂಧ. ಬೊಕ್ಕೊಂಜಿ ಪರಮಾತ್ಮ ಏರು ಶಿವ ನಿರಾಕಾರ ಐದಕ್ಕ ಸಮಯ. ಈ ಮೂಜಿ ವಸ್ತು ಯಾಪ ನೆನಪು ದೇವರು ಸಮಯ ಪರಿವರ್ತನೆ ಆವೊಂದುಂಡು. ಬಾರಿ ಕಮ್ಮಿ ಸಮಯ ಒರಿದುಂಡು. ಐದು ಬೊಕ್ಕ ಪರಮಾತ್ಮನ ಸತ್ಯುಗ ಕೂಡ ಬರ್ಪುಂಡು. ಐಕೆ ನಮ್ಮ ಈ ಯುಗಕ್ಕೆ ಓಪನ ಯೋಗ್ಯರಾವನ ಪುರುಷಾರ್ಥನ ಮನ್ಪೊಡು.
ಹ್ಮ್
ಇದಕ್ಕ ಪರಮಾತ್ಮನ ಯೋಗದ ಇಂಚ ಪರಿವರ್ತನೆ ಆಪುಂಡು. ಈ ಭೂಮಿ ಪ್ರತಿಯೊಂದು ಸಮಸ್ಯೆಗಳ ಕಾರಣದಾದ
ಹ್ಮ್ ಆಸೆನಾ? ಹ್ಮ್
ಆಸೆಲ್ಲ ಉಂಟು ಪಂಡ ಇರೆಗ್ ಆತ್ಮ ವೀಕ್ ಆತನ ಶಕ್ತಿ ಇಜ್ಜಿ.
ಹಾ
ಇತ್ತೆ power net power to discriminate ಪಂಡ ಪವರ್ ಟು ಟಾಲರೇಟ್ ಸಹನೆ ಮನ್ಪುನ ಶಕ್ತಿ ಉಂಡ ಏರೆಗಾಂಡ್ಲ ಜೋಕ್ಲೆಗಲೆ ಮಲ್ಲಕ್ಲೆಗಲೆ ಒಂಜಿ ಚೂರು ದಾಯೆ ಪಂಡ ಇಮಿಡಿಯೇಟ್ಲಿ ನಮ್ಮ ಒಂಜಿ ಚೂರು ಉಂದು ಆಪುಂಡು, ಟೆಂಪರ್ ಆಪುಂಡು, ಒಂಚೂರು ಕೋಪ ಬರ್ಪುಂಡು.
ಹ್ಮ್ ಹೆಚ್ಚ್ ಹೆಚ್ಚ್ ಹೆಚ್ಚ್
ನಾಲ್ ಜನ ಒಟ್ಟಿಗೆ ಒಂಜಿ ಇಲ್ಲ ಲುಪ್ಪೆರ್ಲ ಸಾಧ್ಯ ಇಜ್ಜಿ ಅವಲ ಬಂಗಾತ ದುಂಬು ಇತ್ತೇರು ಪಂಡ ಆ ಒಂಜಿ ಕ್ಯಾರೆಕ್ಟರ್ ಆ ಗುಣ ಶಕ್ತಿಲು ಆತ್ಮಡ್ ಇತ್ತನು.
ಹ್ಮ್ ಹ್ಮ್ ಹ್ಮ್
ಇತ್ತದನೆ ಒಂದು ಸಮಯ ದುಂಬ ಐಕು ದುಂಬ ಜಾಸ್ತಿ ಇತ್ತನು. ಪೂರೆಲ್ಲ ಒಟ್ಟಿಗೆ ಇಡೀ ಸಮಾಜ ವಿಶ್ವನೇ ಒಂಜಿ ಪರಿವಾರವಾದ ವಸುದೈವ ಕುಟುಂಬಕ ಬಂದು ಆ ರೀತಿದ ಒಂಜಿ ಮನೋಭಾವ ಇತ್ತಂದು ಆ ಒಂಜಿ ಶಕ್ತಿಲ ಆತ್ಮಲ ಇತ್ತು. ಇತ್ತ ಇಜ್ಜಿ ದಾಯೆ ನಾವು ವೀಕ್ ಆತ.
ಹ್ಮ್.
ಮೊಬೈಲ್ ಏನೋ ಎಕ್ಸಾಂಪಲ್ ಒನ್ ಮೊಬೈಲ್ ಚಾರ್ಜ್ ಆದ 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 ಅದು ಕಮ್ಮಿ ಆಂಡದ ಆದವು ಬೊಕ್ಕ ಸ್ವರ ಬರ್ಪುಂಡು ಟೀನ್ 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 ಪಂಡ ಚಾರ್ಜ್ ಮನ್ಪುಲೆ ಚಾರ್ಜ್ ಮನ್ಪುಲೆ ಪ್ಲೀಸ್ ರೀಚಾರ್ಜ್ ಚಾರ್ಜ್ ಮನ್ಪುಲೆ ಅಂಚನೆ ಇತ್ತೆ ಸಮಯ ಕೂಡ ಚಾರ್ಜ್ ಮನ್ಪುನ.
ಹ್ಮ್.
ಏಕೆ ಚಾರ್ಜ್ ಮನ್ಪುನ ವಿಧಿಲ ಬೋಡತ. ನಿನ್ನ ಮೊಬೈಲ್ ಚಾರ್ಜ್ ಮನ್ಪೊಡಂಡ ಪ್ಲಗ್ ಪಾಯಿಂಟ್ ಪಾಡೋಡು ಸ್ವಿಚ್ ಪಾಡೋಡು ಕನೆಕ್ಟ್ ಅವಲ ಪ್ರಾಪರ್ ಕನೆಕ್ಟ್ ಮನ್ಪೊಡು. ಇಜಿಂಡ ಕಾಂಡೆ ಮುಟ್ಟ ದಿಂಡೆಲ್ಲ ಚಾರ್ಜ್ ಆಪುಜಿ ಕನೆಕ್ಟ್ ಆತುಜಿ.
ಅಂದ್ ಅಂದ್
ಕಾಂಡೆ ತೂದು ಉಂಡು ಪತ್ತು ಪರ್ಸೆಂಟ್ ಉಂಡು ಚಾರ್ಜ್ ಆತುಜಿ. ಅಂಚನೆ ಪ್ರಾಪರ್ ವಿಧಿದಾದ ಸ್ಮೃತಿ.
ಹ್ಮ್.
ಸ್ಮೃತಿ ಬೊಕ್ಕ ವಿಸ್ಮೃತಿದ ಗೊಬ್ಬೊಂದು. ಸ್ಮೃತಿ ಇತ್ತಂಡ ಎನ್ನ ಸ್ಮೃತಿಲುಂಡು ಪರಮಾತ್ಮನ ಸ್ಮೃತಿಲುಂಡು. ವಿಸ್ಮೃತಿ ಬಂಡ ಅಜ್ಞಾನ, ಸ್ಮೃತಿ ಜ್ಞಾನ, ವಿಸ್ಮೃತಿ ಅಜ್ಞಾನ. ಅಂಚನೆ ಪರಮಾತ್ಮ ಯಾರು ಆತ್ಮ ನಿಂತಂಡ ಶರೀರ ನಿಂತಡ ಈ ಅಮ್ಮ ನಿಂತಡ ಬ ಮಗ ನಿಂತಂಡ ನಮ್ಮ ಶರೀರದ ಸಂಬಂಧದಲ್ಲಿ ನೆನಪು ಬರ್ಪುಂಡು. ನಮ್ಮ ನಮ್ಮ ಆತ್ಮ ನಿಂತಂಡ
ಆರ್ ಮಾತ್ರ ಅಂದ್.
ತುಮಿಯೋ ಮಾತಶ್ಚ ಪಿತಾ ತುಮಿಯೋ ತುಮಿಯೋ ಬಂದ ಸಖಾ ತುಮಿ ಪಂಡ ಪ್ರತಿಯೊಂಜಿ ಸಂಬಂಧ ಪರಮಾತ್ಮ.
ಹ್ಮ್.
ಆತ್ಮ ನೆಂತನ ಮಾತ್ರ ಶರೀರ ನೆಂತಂಡ ಈ ಲಿಮಿಟೇಷನ್ ಉಪ್ಪುಂಡು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆ ಲಿಮಿಟೇಷನ್ ಬ್ರೇಕ್ ಆವಡಂಡ ಲಿಮಿಟ್ಲೆಸ್ ಏರ್ ಪರಮಾತ್ಮ ಲಿಮಿಟ್ಲೆಸ್.
ಅಂದ್.
ಆ ಲಿಮಿಟ್ಲೆಸ್ ಲಿಮಿಟ್ ಇರ್ದು ಪಿದೇ ಪೋಡೋಣ ನಮ್ಮ ಸ್ಮೃತಿ ನಮ್ಮ ಚೇಂಜ್ ಉಂಟು ಆತ್ಮ ಪರಮಾತ್ಮ. ಎಂಚ ಈ ಸ್ಯಾಟಲೈಟ್ ಹಿಡಿತ ಮೊಬೈಲ್ ಕನೆಕ್ಟೆಡ್ ಉಂಟು ಏರ್ನ ಏರ್ನ ಕಾಲ್ ಬತ್ತಂಡ ಏರೆ ವೈರ್ದೆಲ್ಲ ಕನೆಕ್ಟೆಡ್ ಇಚ್ಚ್ ಸ್ಯಾಟಲೈಟ್ ಕನೆಕ್ಟೆಡ್ ಎಂಚ ಅಂಚನೆ ನಮ್ಮ ಸ್ಮೃತಿಲ ಪರಮಾತ್ಮನೊಟ್ಟಿಗೆ ಕನೆಕ್ಟೆಡ್.
ಅಂದ್. ಹ್ಮ್.
ಅಂಚನೆ ಪರಮಾತ್ಮನ ಆತ್ಮ ನೆಂತ ಸರ್ವಶಕ್ತಿವಂತ ಪರಮಾತ್ಮ ನೆಂತು ಬಂತಂದ ಆತ್ಮ ಚಾರ್ಜ್ ಆಯರ ಶುರು ಐಕ್ ರಾಜಯೋಗ ಬಂದು ದೇಹ ಬೊಕ್ಕ ದೇಹದ ಧರ್ಮನ ತ್ಯಜಿಸಾದ ಆತ್ಮ ನೆಂತು ಶರೀರದ ಸಂಬಂಧ ದಿಂಜೋಡು ಆತ್ಮ ನೆಂತು ಪರಮಾತ್ಮ ನೆನೆ. ಅಪ್ಪ ನಿನ್ನ ಜನ್ಮ ಜನ್ಮದ ಪಾಪರ್ದಲ ಮುಕ್ತಿರಾಪ ನಮ್ಮ ಆತ್ಮಡ್ಲ ಶಕ್ತಿ ಬರ್ತದೆ. ಆ ಶಕ್ತಿದ ಅನುಸಾರವಾದ ಆತ್ಮ ಸತೋಪ್ರಧಾನ ಆಪುಂಡು. ಜೀವನದ ದಿಂಜ ನಮ್ಮ ದುಃಖಲುಂಡು ಅಶಾಂತಿಲುಂಡು ದಿಂಜ ಸಮಸ್ಯೆಲುಂಡು ಆಯ್ತು ಮುಕ್ತಿ ಮನ್ಪುಣಂಡ ಈ ರಾಜಯೋಗನೇ ಒಂಜೇ ಸಾರಿ. ಇದು ಪರಮಾತ್ಮನ ಶ್ರೀಮತ. ಆ ಪರಮಾತ್ಮ ಆ ಶ್ರೀಮತನ ಕೊರೊಂದುಲ್ಲೆ. ಅಂಚಾದ್ ಪೂರೆರಿಗೆಲ್ಲ welcome. ಒಂದು ಪರಮ ಪರಮಾತ್ಮನ ಸಂಸ್ಥೆ ಎಂಕೆಲ್ಲ ಐಕ್ ಒಂಜಿ ಸ್ಟೂಡೆಂಟ್ ನಕಲೆ ನೆತ್ತ ಸಂಸ್ಥೆದ ಪುದರ್ಲಂಜನ್ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾನಿಲಯ.
ಹ್ಮ್.
ವಿಶ್ವವಿದ್ಯಾನಿಲಯ ಯೂನಿವರ್ಸಿಟಿ ಐಟ್ ಪ್ರತಿಯೊರಿಗೆಲ್ಲ ಅಡ್ಮಿಷನ್ ಉಂಡು.
ಹ್ಮ್.
ಏರೆಗೆಲ್ಲ ಐಟ್ ಡಿಸ್ಕ್ರಿಮಿನೇಷನ್ ಇಜ್ಜಿ ದಲ ಬೇತೆ ಬೇತೆ ಅಂದುಲ ಬೋರ್ಡ್ ಕ್ವಾಲಿಟೀಸ್ ಎಲ್ಲ ಬೋರ್ಡ್ ಇಜ್ಜಿ. ಪೂರೆಲ್ಲ ಪರಮಾತ್ಮನ ಜೋಕು. ಓ ಧರ್ಮ ಇತ್ತೆ ನಮ್ಮ ಸಂಸ್ಥೆ ಎಲ್ಲ ನೂತ ನಲ್ಪ ನೂತ ಐವ ದೇಶಡುಂಡು. ಹಿಂದೂ ಪನ್ಪುನ ದೇಶ ಇತ್ತೆ ನಮ್ಮ ಸನಾತನ ಒಂಜಿ ನೇಪಾಳಪ್ಪು ಇಂಡಿಯಪ್ಪು ಪಾಕಿಸ್ತಾನ ಉಂಡು ಬಾಂಗ್ಲಾದೇಶ್ ಪೂರ ದಿಕ್ಕುಂಡು ಬೇತೆ ಪೂರ ಏರ್ ಒಂಜೇ ಧರ್ಮ ಇತ್ತಿನಕಲು ಕುಡದು ಬೇತೆ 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 ಪೋತಿರ್.
ಅಂದ್.
ಒಂಜಿ ಮರಾಠ ಒಂಜಿ ಇಂದು ಉಪ್ಪುಂಡು ಕಾಣ್ ಐರ್ದೊಕ್ಕ ಬೇತೆ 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 ಗೆಲ್ಲು ಬರ್ಪುಂಡು.
ಅಂದ್
ಆಂಡ ಕನೆಕ್ಟೆಡ್ ಬೀಜಗೆ ಬೇಸ್ಡ್ದೇ ಕನೆಕ್ಟೆಡ್ ಅದ.
ಅಂದ್ ಹ್ಮ್.
ಆಂಡ ಇನಿ ಸಮಯಾನುಸಾರವಾದ ಪರಿವರ್ತನೆ ಆಗ್ತದೆ ಕೂಡ. ಇನ್ನು ಒಂಜೇ ಒಂಜಿ ಕೆನೋಪಿ ಒಂಜೇ ಅಂಡರ್ಗೆ ಒಂಜಿ ಕೊನೋಡ ಅಂಡ ಪರಮಾತ್ಮನೇ ಬರಡ ಅಂಚ ಆ ಪರಮಾತ್ಮನ ಕರ್ತವ್ಯ ನಡತೊಂದುಂಡು. ವಿಶ್ವ ಪರಿವರ್ತನೆ ಆವೊಂದುಂಡು.
ಓಕೆ ಆಂಡ್ ಉಂದಿತ್ತೆ ಅಲ್ಪನೆ ಕುಲ್ಲೊಂದು ಐದು ನಿಮಿಷ ಧ್ಯಾನ ಮಲ್ಪುನಂಚಿನ ಅವಕಾಶಲ ಇತ್ತುಂಡು. ಏರೆಗ್ ಮಾತ ಪೋವರೆ ಉಂಡು ಎಲ್ಲೆ ಲಾಸ್ಟ್ ಡೇ ಪಿರೋರ ಪನೊಂದುಲ್ಲೆ, ಮಿಸ್ ಮಲ್ಪುಚಿ. ಏರ್ ನೋಟು ಪೋವರೆ ಉಂಡು ಅಕಲಿಗೆ ಈ ವಿಡಿಯೋನ್ ಶೇರ್ ಮಲ್ಪುಲೆ, ಅಕಲ್ ನೋಟು ಪೋಲೆ ಎಲ್ಲೆ. ಸೊ ಎನಿತ ವಿಡಿಯೋ ಇದೆ. Thank you so much for watching. Lots and lots of love. ಪಿರ ತಿಕ್ಕುವ ಬೇಗ. ಶಿವರಾತ್ರಿದ ವಿಡಿಯೋ ಉಂಡು ಬೈ the way, ಅವೆ ನೆಕ್ಸ್ಟ್ ಯಾನ್ ಪಾಡ್ವೆ, ಕಾತೊಂದು ಪ್ಲೇ. ಬಾಯ್ ಮಾತೆರೆಗ್ಲಾ.